Friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಪ್ರೀತಿಯ Kavya Gowda. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂತ ಅಂದರೆ, ಲವ್ ಮ್ಯಾರೇಜ್ಗೂ ಆ್ಯಂಡ್ ಅರೇಂಜ್ ಮ್ಯಾರೇಜ್ಗೂ ಇರುವ ವ್ಯತ್ಯಾಸ ಏನು ಅನ್ನೋದ್ರ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಫ್ರೆಂಡ್ಸ್, ಇವತ್ತು ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಲೈಕ್ ಕೊಟ್ಬಿಟ್ಟು ಮುಂದೆ ಕಂಟಿನ್ಯೂ ಮಾಡಿ. ನೋಡೋಣ ಬನ್ನಿ. ಫ್ರೆಂಡ್ಸ್, ಮೊದಲನೇದಾಗಿ ಲವ್ ಮ್ಯಾರೇಜ್ ಮತ್ತು ಅದ್ರ ಆಪೋಸಿಟ್ ಅರೇಂಜ್ ಮ್ಯಾರೇಜ್ ಬಗ್ಗೆ ಮಾತಾಡ್ತೀನಿ ನಾನು. ಇವಾಗ love marriage. Okay, love marriage ಆದವ್ರಿಗೆ ತುಂಬಾ ಕಷ್ಟ ಫ್ರೆಂಡ್ಸ್. ಯಾರ ಹತ್ರ ಹೇಳ್ಕೊಳಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ಆ ಥರ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾ ಇರ್ತಾರೆ. ಬಟ್ ಅರೇಂಜ್ ಮ್ಯಾರೇಜ್ ಆದವರು ಅವ್ರ ಜೀವನ ತುಂಬಾ ಚೆನ್ನಾಗಿರುತ್ತೆ. ಅಟ್ಲೀಸ್ಟ್ ನಮಗೇನಾದರೂ ಪ್ರಾಬ್ಲಮ್ ಅಂತ ಹೋಯ್ತಂದರೆ, ಈ ಹುಡುಗಿ ಮನೆ ಕಡೆಯವರೇ ಆಗ್ಬೋದು, ಹುಡುಗನ ಮನೆ, ಅವ್ರ ತಾಯಿ ತಂದೆನಾದರೂ ಸಪೋರ್ಟಿವಾಗಿ ನಿಂತ್ಕೊಂತಾರೆ. ಬಟ್ ಲವ್ ಮ್ಯಾರೇಜ್ ಆದವ್ರಿಗೆ ಯಾರು ಕೂಡ ಸಪೋರ್ಟ್ ಮಾಡಲ್ಲ. ಇನ್ನೊಂದು ಏನಂತ ಬಂತಂದರೆ, ನಮಗೆ ಕಷ್ಟ ಅಂತ ತಾಯಿ ಮನೆಗೆ ಹೋದರೆ ನಿಮ್ಮನ್ನು ನಾವು ಮಾಡ್ಕೊಳಕ್ಕೆ ಹೇಳಿದ್ವಾ ಅಂತ ಹೇಳ್ತಾರೆ. ಲವ್ ಮ್ಯಾರೇಜ್ ಆದವ್ರಿಗೆ ನಿಮ್ಮನ್ನು ಹೋಗು ಅಂತ ಹೇಳಿದ್ವಾ ಅವ್ರ ಹಿಂದೆ, ನಿಮ್ಮ ಮದುವೆ ಆಗು ಅಂತ ಹೇಳಿದ್ವಾ ನಾವು ಅನ್ನೋ ಮಾತನ್ನೆಲ್ಲ ನಾವು ಕಿವಿಲಿ ಕೇಳಬೇಕು. ಬಟ್ ಅರೇಂಜ್ ಮ್ಯಾರೇಜ್ ಆದವರು ಕಷ್ಟ ಅಂತ ತಾಯಿ ಮನೆಗೆ ಹೋಯ್ತಂದಾಗ ನಿಜವಾಗ್ಲೂ ಅವ್ರಿಗೆ ತುಂಬ ಒಳ್ಳೆಯ ಗೌರವ ಸಿಗುತ್ತೆ, ಒಳ್ಳೆ ಬೆಲೆ ಸಿಗುತ್ತೆ. ಒಂದು ಒಳ್ಳೆತನದಿಂದ ಅವರನ್ನು ಟ್ರೀಟ್ ಮಾಡಿ ಬೆಲೆ ಗೌರವ ಕೊಟ್ಟು ಅವ್ರಿಗೇನು ಅವ್ರ ಕಷ್ಟ ಇದೆ ಅದನ್ನು ತೀರಿಸ್ಬಿಟ್ಟು ಕಳಿಸ್ತಾರೆ. ಆಮೇಲೆ ಲವ್ ಮ್ಯಾರೇಜ್ ಆದವರು ಅವರೇ ದುಡ್ದು ಅವರ ಜೀವನ ಕಟ್ಟಿಸ್ಕೋಬೇಕು, ಜೀವನ ರೂಪಿಸ್ಕೋಬೇಕು. ಅವರಿಗೆ ತುಂಬಾ ಕಷ್ಟ ಇರುತ್ತೆ. ಜೀವನ ಕಟ್ಕೊಳ್ಳೋದು ಎಷ್ಟು ಕಷ್ಟ ಇರುತ್ತೆ ಅಂದರೆ, ಮನೆಗೆ A to Z ಒಂದು ಪ್ರತಿಯೊಂದು ಒಂದು ಏನು ಬೆಂಕಿ ಪಟ್ಟಣದಿಂದನೂ ಅವರು ಕಷ್ಟಪಟ್ಟಿರೋ ದುಡ್ಡಲ್ಲಿ ತೊಗೋಬೇಕು, ಆ ಥರ ಪೊಸಿಷನಿಗೆ ಬರ್ತಾರೆ. ಬಟ್ ಅರೇಂಜ್ ಮ್ಯಾರೇಜ್ ಆದವ್ರಿಗೆ ತಂದೆ ತಾಯಿ ದುಡ್ದಿಟ್ಟಿರೋ ದುಡ್ಡಲ್ಲಿ ಅವರು ಜೀವನ ಕಟ್ಕೊತಾರೆ. ಸೊ ಅರೇಂಜ್ ಮ್ಯಾರೇಜ್ಗೂ ಲವ್ ಮ್ಯಾರೇಜ್ಗೂ ಇಷ್ಟು ಥರ ವ್ಯತ್ಯಾಸಗಳಿರುತ್ತೆ ನೋಡಿ. ಲವ್ ಮ್ಯಾರೇಜ್ ಆದವರು ಅವರೇ ದುಡ್ಡು ದುಡಿದು ದುಂದು ಮಾಡ್ತಾರೆ. ಅಂದರೆ ಅವರೇ ಕಷ್ಟ ಬಿದ್ದು ದುಡಿತಾರೆ, ಅದೇ ದುಡ್ಡಿಂದ ದುಂದು ಮಾಡ್ತಾರೆ. ಬಟ್ ಅರೇಂಜ್ ಮ್ಯಾರೇಜ್ ಆದವ್ರು ಹಂಗಲ್ಲ, ಅಪ್ಪ ಅಮ್ಮ ಕೂಡಿಟ್ಟಿದ್ದ ದುಡ್ಡಿನಲ್ಲಿ ದುಂದು ಮಾಡ್ತಾರೆ. ಅರೇಂಜ್ ಮ್ಯಾರೇಜ್ ಆದವ್ರಿಗೂ ಲವ್ ಮ್ಯಾರೇಜ್ ಆದವ್ರಿಗೂ ಇರೋ ವ್ಯತ್ಯಾಸ ಇಷ್ಟೇ. ಸೊ ಇನ್ನೊಂದು ಏನಂತ ಅಂತಂದರೆ, ಅರೇಂಜ್ ಮ್ಯಾರೇಜ್ ಆದವ್ರಿಗೆ ಫ್ರೆಂಡ್ಸ್, ಅವರಿಗೆ ಈಗೋ ಅನ್ನೋದಿರಲ್ಲ. ಏ ಬಿಡು, ನಮ್ಮನ್ನು ಯಾರು ಕೇಳ್ತಾರೆ, ನಮ್ಮನ್ನು ಯಾರು ಮಾಡ್ತಾರೆ, ಅವರೇ ನೋಡಿ ಮಾಡಿರೋದು, ಏನೋ ಒಂದಾಗುತ್ತೆ, ನಮಗೇನೇ ಪ್ರಾಬ್ಲಮ್ ಆದರೂ ಅವ್ರು ಫೇಸ್ ಮಾಡ್ತಾರೆ ಅನ್ನೋ ಧೈರ್ಯ ಇರುತ್ತೆ. ಬಟ್ ಲವ್ ಮ್ಯಾರೇಜ್ ಆದವ್ರಿಗೆ ಹಂಗಲ್ಲ. ಅವ್ರು ಯಾರ ಹತ್ರ ಹೇಳ್ಕೊಳಕ್ಕಾಗಲ್ಲ. ಅವ್ರು ಏನೇ ಪ್ರಾಬ್ಲಮ್ ಆಯ್ತಂದ್ರೂ ಅವರೇ ಕಷ್ಟ ಬಿದ್ದು ಅವರೇ ಫೇಸ್ ಮಾಡ್ಕೋಬೇಕು. ಆ ಥರ ಗಟ್ಟಿತನದಲ್ಲಿರ್ತಾರೆ. ಮತ್ತು ಲವ್ ಮ್ಯಾರೇಜ್ ಆದವ್ರಿಗೆ ಏನೇ ಪ್ರಾಬ್ಲಮ್ ಬಂದರೂ ಕೂಡ ಅವ್ರು ಫೇಸ್ ಮಾಡ್ತಾರೆ, ಮುಂದೆ ನಿಂತು ಫೇಸ್ ಮಾಡ್ತಾರೆ. ಬಟ್ ಅರೇಂಜ್ ಮ್ಯಾರೇಜ್ ಆದವ್ರು ಹಂಗಲ್ಲ, ಅವರು 100 ಜನ ಹಿಂದೆ ಇಟ್ಕೊಂಡು ಫೇಸ್ ಮಾಡ್ತಾರೆ. ಸೊ ಅರೇಂಜ್ ಮ್ಯಾರೇಜ್ಗೂ ಲವ್ ಮ್ಯಾರೇಜ್ಗೂ ಇಷ್ಟೆಲ್ಲ ವ್ಯತ್ಯಾಸ ಇರುತ್ತೆ ಫ್ರೆಂಡ್ಸ್. ಇನ್ನೊಂದೇನೆಂದರೆ, ಈ ಲವ್ ಮ್ಯಾರೇಜ್ ಆದವರು ದುಡ್ದು ಕಷ್ಟ ಬಿದ್ದಿರೋ ದುಡ್ಡಲ್ಲಿ ಈಗ ಹುಡುಗ ಹುಡುಗಿಗಾಗ್ಬೋದು, ಅವಳಿಗೆ ಹೆಂಗೆ ಬೇಕು, ಅವಳು ಇಷ್ಟಾರ್ಥ, ಅವಳಿಗೆ ಏನು ಬೇಕು ಆ ಕಷ್ಟ ಬಿದ್ದಿರೋ ದುಡ್ಡಲ್ಲಿ ಅವಳಿಗೆ ಇಷ್ಟಾರ್ಥವಾಗಿ ಬದುಕಿಸ್ತಾನೆ. ಬಟ್ ಈ ಅರೇಂಜ್ ಮ್ಯಾರೇಜ್ ಆದವರು ತಂದೆ ತಾಯಿ ಕೂಡಿಟ್ಟ ದುಡ್ಡಲ್ಲಿ ಬದುಕ್ತಾರೆ ಅಂತಲೂ ಹೇಳ್ಬೋದು. ಇನ್ನೊಂದೇನಂತಂದರೆ ಎಲ್ಲರೂ ಹಾಗೆ ಇರಲ್ಲ, ಕೆಲವೊಬ್ಬೊಬ್ರು ಹಂಗಿರ್ತಾರೆ. ಇನ್ನೊಂದು, ಅವರಿಗೆ ಇಷ್ಟಾರ್ಥ ಕಷ್ಟಾರ್ಥ ಯಾವುದನ್ನು ಕೂಡ ಅವರು ನೋಡಿ ಮಾಡಿಕೊಡಲ್ಲ. ಇವಾಗ ನಾನು ಎಲ್ಲೋ ಹೋಗ್ಬೇಕು ಅಂದ್ಕೊಂಡಿರ್ತೀನಿ, ಅವ್ರನ್ನ ಕೇಳಬೇಕು ನಾವು ಹೋಗೋಣ ಅಂತ. ಬಟ್ ಲವ್ ಮ್ಯಾರೇಜ್ ಆದವ್ರು ಹಂಗಲ್ಲ, ನಾನು ಹೋಗಬೇಕು ಅಂತ ಹಠ ಹಿಡಿತು ಆ ಹುಡುಗಿ ಅಂದರೆ ಹುಡುಗ ಕರ್ಕೊಂಡು ಹೋದೇ ಹೋಗ್ತಾನೆ. ಬಟ್ ಅರೇಂಜ್ ಮ್ಯಾರೇಜ್ ಆದವ್ರ ಪರಿಸ್ಥಿತಿ ಹಂಗಿರಲ್ಲ. ಇವತ್ತು ಹೋಗೋಣ, ನಾಳೆ ಹೋಗೋಣ, ನಾಡಿದ್ದು ಹೋಗೋಣ, ಆ ಥರ ಇರುತ್ತೆ. ಮತ್ತು ಲವ್ ಮ್ಯಾರೇಜ್ ಆದವರು ಯಾವತ್ತು ಹುಡುಗಿ ಮಾತು ಹುಡುಗ ಕೇಳಿ ಸಂಸಾರ ನಡೆಸ್ಕೊಂಡು ಹೋಗ್ತಾನೆ. ಬಟ್ ಅರೇಂಜ್ ಮ್ಯಾರೇಜ್ ಆದವರು ಗಂಡನ ಮಾತು ಹೆಂಡ್ತಿ ಕೇಳಿಕೊಂಡೇ ಸಂಸಾರ ನೀಗಿಸ್ಕೊಂಡು ಹೋಗ್ಬೇಕು. ಬಟ್ ಲವ್ ಮ್ಯಾರೇಜ್ ಆದವ್ರು ಹೆಂಗೆ ಅಂದರೆ ಹುಡುಗಿ ಮಾತು ಚಾಚು ತಪ್ಪದಂಗೆ ಕೇಳಿಕೊಂಡು ಸಂಸಾರ ನೀಗಿಸ್ಕೊಂಡು ಹೋಗ್ತಾರೆ. ಲವ್ ಮ್ಯಾರೇಜ್ಗೂ ಅರೇಂಜ್ ಮ್ಯಾರೇಜ್ಗೂ ಇರೋ ವ್ಯತ್ಯಾಸಗಳು ತುಂಬ ಇದ್ದಾವೆ ಫ್ರೆಂಡ್ಸ್. ಲವ್ ಮ್ಯಾರೇಜ್ ಆದವರು ಹುಲಿಗಳು ಬದುಕ್ದಂಗೆ ಬದುಕ್ತಾರೆ ಗೊತ್ತಾ? ನಿಜವಾಗ್ಲೂ ಅವ್ರಿಗೆ ಯಾರ ಹತ್ರನೂ ಕೈಯೊಡ್ಡೋಣ, ಯಾಕಂದರೆ ಕೈಯೊಡ್ಲಿಕ್ಕೆ ಹೋದರೆ ರಿಲೇಷನು ಕಟ್ಕೊಂಡಿದ್ಯಾ ಮಾಡ್ಕೋಗು ಆ ಥರ ಮಾತಂತಾರೆ ಅಂದ್ಬಿಟ್ಟು ಹುಲಿಗಳು ಬದುಕ್ದಂಗೆ ಬದುಕ್ತಾರೆ. ಬಟ್ ಅರೇಂಜ್ ಮ್ಯಾರೇಜ್ ಆದವರು ನಿಜವಾಗ್ಲೂ ಫ್ರೆಂಡ್ಸ್, ನಾನು ಹೇಳ್ತೀನಲ್ಲ, ಅವರು ಅವ್ರೇನಂತಾರೆ ಇವ್ರೇನಂತಾರೆ ಇವ್ರೇನಂತಾರೆ ಅಂದ್ಕೊಂಡೇ ಜೀವನ ಸಾಗಿಸ್ಬಿಡ್ತಾರೆ. ಬಿಟ್ಟರೆ ಅವರು ಜೀವನದಲ್ಲಿ ಏನೂ ಎಂಜಾಯ್ ಮಾಡಲ್ಲ. ನಿಜವಾಗ್ಲೂ ನಾನು ನೋಡಿರೋ ಮಟ್ಟಿಗೆ ಲೈಫಲ್ಲಿ ಎಂಜಾಯ್ ಮಾಡಲ್ಲ ಅವರು. ಬಟ್ ಈ ಲವ್ ಮ್ಯಾರೇಜ್ ಆದವರು ದುಡ್ಡಿನ ಹಿಂದೆ ಹೋಗಲ್ಲ, ಲೈಫಲ್ಲಿ ಎಂಜಾಯ್ಮೆಂಟ್ ಅನ್ನೋದನ್ನ ತುಂಬ ನೋಡ್ತಾರೆ. ಸೊ ಈ ಥರ ಇರುತ್ತೆ ಲವ್ ಮ್ಯಾರೇಜ್ಗೂ ಅರೇಂಜ್ ಮ್ಯಾರೇಜ್ಗೂ ತುಂಬಾ ಡಿಫ್ರೆನ್ಸ್ ಇದೆ ಫ್ರೆಂಡ್ಸ್. ಮತ್ತು ಫ್ರೆಂಡ್ಸ್, ಲವ್ ಮ್ಯಾರೇಜ್ ಆದವರು ಪ್ರತಿ ಕ್ಷಣ ಕ್ಷಣಕ್ಕೂ ಕ್ಷಣ ಕ್ಷಣಕ್ಕೂ ಬೇರೆಯವ್ರ ಮಾತುಗಳಿಗೆ, ಚುಚ್ಚು ಮಾತುಗಳಿಗೆ ಪ್ರತಿ ಕ್ಷಣ ಕ್ಷಣಕ್ಕೂ ನೋವನ್ನು ಅನುಭವಿಸ್ತಾರೆ. ಅದಲ್ದಿರೇನೂ ಕೂಡ ಪ್ರತಿ ಕ್ಷಣಕ್ಕೂ ನೋವನ್ನು ಅನುಭವಿಸ್ತಾರೆ, ಹಾಗೆ ಖುಷಿಯಾಗೂ ಕೂಡ ಇರ್ತಾರೆ. ಬಟ್ ಈ ಅರೇಂಜ್ ಮ್ಯಾರೇಜ್ ಆದವರು ಅವರು ಬೇರೆಯವ್ರ ಹತ್ರ ತನ್ನ ನೋವನ್ನ ಬೇರೆಯವ್ರ ಹತ್ರ ಹಂಚ್ಕೊಂಡು ನೋವನ್ನ ಮರೀಲಿಕ್ಕೆ ಹೆಲ್ಪ್ ಅಂದರೆ ಮರೀಲಿಕ್ಕೆ ನೋಡ್ತಾರೆ. ಬಟ್ ಈ ಲವ್ ಮ್ಯಾರೇಜ್ ಆದವ್ರಿಗೆ ಪರಿಸ್ಥಿತಿ ಹಾಗಿರಲ್ಲ. ಲವ್ ಮ್ಯಾರೇಜ್ ಆದವ್ರ ಪರಿಸ್ಥಿತಿ ಹೆಂಗೆ ಅಂದರೆ, ಯಾರ ಹತ್ರನಾದರೂ ಹೇಳ್ಕೊಂಡ್ರೆ ನಿನ್ನ ನಾನು ಆಗು ಅಂದಿದ್ನಾ, ನಿನ್ನ ಹೋಗು ಅಂತ ಹೇಳಿದ್ನಾ, ಈ ಥರ ಮಾತುಗಳು ಬರುತ್ತೆ ಅಂದ್ಬಿಟ್ಟು ಅವ್ರ ನೋವನ್ನ ಅವರೇ ನುಂಗ್ಲಿಕ್ಕೆ ಟ್ರೈ ಮಾಡ್ತಾರೆ. ಫ್ರೆಂಡ್ಸ್, ಅರೇಂಜ್ ಮ್ಯಾರೇಜ್ಗೂ ಲವ್ ಮ್ಯಾರೇಜ್ಗೂ ತುಂಬಾ ಡಿಫ್ರೆನ್ಸ್ ಇದೆ. ಒಂದು ಕಡೆಯಲ್ಲಿ ನಾನು ಹೇಳೋದಾಯ್ತಂದರೆ, ನಿಜವಾಗ್ಲೂ ಫ್ರೆಂಡ್ಸ್, ಅರೇಂಜ್ ಮ್ಯಾರೇಜ್ ಆಗಿ ಯಾವುದೇ ಕಾರಣಕ್ಕೂ ಲೈಫಲ್ಲಿ ಅಂದರೆ ಒಂಥರ ನೋವು ಅನ್ನೋದಿರಲ್ಲ. ಏನೇ ಒಂದು ಪ್ರಾಬ್ಲಮ್ ಆಯ್ತಂದ್ರೂ ತಾಯಿ ಮನೇಲಾಗ್ಬೋದು, ರಿಲೇಷನ್ಸ್ ಆಗ್ಬೋದು, ತಂದೆ ಮನೇಲಾಗ್ಬೋದು, ಹುಡುಗನ ಅಪ್ಪ ಅಮ್ಮನ ಮನೆ ಕಡೆಯಲ್ಲಾಗ್ಬೋದು, ಸಪೋರ್ಟಿವಾಗಿ ನಿಂತ್ಕೊತಾರೆ. ಬಟ್ ಲವ್ ಮ್ಯಾರೇಜ್ ಆಯ್ತಂದರೆ ಯಾರು ಸಪೋರ್ಟಿವಾಗಿ ನಿಂತ್ಕೊಳ್ಳಲ್ಲ. ನಿನ್ನನ್ನು ಆಗು ಅಂದಿದ್ನ, ನಿನ್ನನ್ನು ಮಾಡು ಅಂದಿದ್ನ, ನಿನಗೆ ಬೇಕಿತ್ತ ಇದು, ಈ ಥರ ಮಾತುಗಳಾಡ್ತಾರೆ. ಬಟ್ ಇನ್ನೊಂದು ಕಡೆ ಹೇಳ್ತಂದರೆ ನಿಜವಾಗ್ಲೂ ಫ್ರೆಂಡ್ಸ್, ಲವ್ ಮ್ಯಾರೇಜೇ ಆಗಬೇಕು. ಏನಕ್ಕೆ ಅಂದರೆ ನಾವು ಇಷ್ಟಪಟ್ಟು ನಮ್ಮ ಇಷ್ಟಾರ್ಥ ಕಷ್ಟಾರ್ಥ ಅವ್ರ ಬಗ್ಗೆ ಹಿಂದೆ ಅವ್ರ ಬ್ಯಾಕ್ಗ್ರೌಂಡು ಏನು ಎಂತ, ಅವ್ರು ನಮ್ಮನ್ನು ಹೆಂಗೆ ನೋಡ್ಕೊತಾರೆ ಎಲ್ಲ ತಿಳ್ಕೊಂಡು ನಾವು ಅವ್ರನ್ನ ತಲೆಯಿಂದ ಬುಡವರೆಗೂ, ಅಂದರೆ ತಲೆಯಿಂದ ಕಾಲ್ವರೆಗೂ ನೋಡಿಬಿಟ್ಟು ನಾವು ಮದುವೆ ಆಗ್ತೀವಿ. ಸೊ ಅವ್ರ ಬ್ಯಾಕ್ಗ್ರೌಂಡ್ ಏನಿರುತ್ತೆ ಅನ್ನೋದು ನಮಗೆಲ್ಲನೂ ಗೊತ್ತಿರುತ್ತೆ. ಹಂಗಿದ್ದು ನಾವು ಮದುವೆ ಆಗ್ತೀವಿ. ಅವ್ರ ಬಗ್ಗೆ ಡೀಟೇಲಾಗಿ ನಾವು ತಿಳ್ಕೊಂಡು ಮದುವೆ ಆಗ್ತೀವಿ. ಒಂದು ಕಡೆ ನೋಡ್ಕೊಂತಂದರೆ ಲವ್ ಮ್ಯಾರೇಜೇ ಬೆಟರ್ ಅನಿಸುತ್ತೆ. ಫ್ರೆಂಡ್ಸ್, ನನ್ನ ವಿಷಯದಲ್ಲಿ ನಮ್ಮದು ಕೂಡ ಲವ್ ಮ್ಯಾರೇಜು. ನನ್ನ ಮದುವೆ ಆಗಿ 9 ವರ್ಷ ಕಂಪ್ಲೀಟ್ ಆಗುತ್ತೆ ಈಗ. ಈ ಜೂನ್ ಬಂದರೆ 9 ವರ್ಷ ಕಂಪ್ಲೀಟ್ ಆಗುತ್ತೆ. ನನಗೊಬ್ಬ ಮಗ ಕೂಡ ಇದ್ದಾನೆ. ಬಟ್ ನಮ್ಮ ಲೈಫಲ್ಲಿ ನಾವು ತುಂಬಾ ಸಫರ್ ಪಟ್ಟಿದ್ದೀವಿ. ಮದುವೆ ಆಗಿರೋ ಟೈಮ್ನಲ್ಲಿ ಆಗಿರ್ಬೋದು, ಲೈಫು ನಮ್ಮದೇ ಆದಂಥ ಒಂದು ಸಂಸಾರ ಕಟ್ಕೋಬೇಕಾದ್ರೆ ಆಗಿರ್ಬೋದು, ಪ್ರತಿ ಕ್ಷಣ ಕ್ಷಣಕ್ಕೂ ನೋವು ತಿಂದಿದ್ದೀವಿ. ಬಟ್ ಇವತ್ತು ನನ್ನ ಮುಂದೆ ಅನ್ನೋದಕ್ಕಿಂತ ನನಗೆ ನಾನು ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ಬೋದು. ನಾವು ಪ್ರತಿ ಕ್ಷಣ ಕ್ಷಣಕ್ಕೂ ನೋವು ತಿಂದಿದ್ದೀವಿ. ಒಂದೊಂದು ಸರ್ತಿ ನಮ್ಮ ಪ್ರಾಬ್ಲಮ್ನ ಬೇರೆಯವ್ರ ಹತ್ರ ಹೇಳ್ಕೊಳಕ್ಕಾಗ್ತಾ ಇರಲಿಲ್ಲ. ನಾನು ಮನೇಲಿ ಇರ್ತಿದ್ದೆ, ಅವನೊಬ್ಬ ಕೆಲ್ಸಕ್ಕೆ ಹೋಗ್ಬೇಕಾಗಿತ್ತು. ದುಡ್ದಿದ್ದು ಏನೂ ಉಳಿತಾಯ ಆಗ್ತಾ ಇರಲಿಲ್ಲ. ದುಡಿಮೆ ಬಂತಂದರೆ ತಿಂಗಳಲ್ಲಿ 25,000 ಆಯ್ತಂದರೆ ಖರ್ಚು 25,000ಕ್ಕೆ 25,000ನೂ ಖರ್ಚಾಗ್ತಿತ್ತು. ಮನೆ ಬಾಡಿಗೆ, ಮನೆ ರೇಷನ್ನು, ನೀರು ಬಿಲ್ಲು, ಕರೆಂಟ್ ಬಿಲ್ಲು, ಇನ್ನು ನನ್ನ ಹಾಸ್ಪಿಟಲ್ಲು, ನನ್ನ ಮದುವೆ ಆಗಿ 3 ತಿಂಗಳಿಗೆ ಪ್ರೆಗ್ನೆಂಟು, ಹಿಂದೆ ಹಿಂದೆ ಹಾಸ್ಪಿಟಲ್ಲು, ಏನೂ ಉಳಿತಾಯ ಆಗ್ತಾ ಇರಲಿಲ್ಲ. ಆ ಟೈಮ್ನಲ್ಲೆಲ್ಲ ನಾವು ತುಂಬಾ ಸಫರ್ ಪಟ್ಟಿದ್ದೀನಿ. ಬಟ್ ಇವತ್ತು ನನ್ನ ಲೈಫ್ ತುಂಬಾ ಚೆನ್ನಾಗಿದೆ, ತುಂಬ ಬ್ಯೂಟಿಫುಲ್ಲಾಗಿದೆ, ತುಂಬ ಕಲರ್ಫುಲ್ಲಾಗಿದೆ. ಲೈಕ್ ನಾನು ಅರೇಂಜ್ ಮ್ಯಾರೇಜ್ ಆದವ್ರಿಗಿಂತನೂ ನನ್ನ ಜೀವನ ತುಂಬ ಚೆನ್ನಾಗಿ ರೂಢಿಸ್ಕೊಂಡಿದ್ದೀವಿ. ಲವ್ ಮ್ಯಾರೇಜ್ ಆಗೋದೇನು ತಪ್ಪಿಲ್ಲ. ಲವ್ ಮ್ಯಾರೇಜ್ ಆದಮೇಲೆ ನಮ್ಮ ಲೈಫ್ ಹೆಂಗೆ ರೂಢಿಸ್ಕೋಬೇಕು ಅನ್ನೋದ್ರ ಮೇಲೆ ನಿಂತಿರುತ್ತೆ.
ಅಂದರೆ ನಾವೊಂದು ಚಾಲೆಂಜಿಂಗಾಗಿ ನಿಂತ್ಕೋಬೇಕು. ನಾನು ಲವ್ ಮ್ಯಾರೇಜ್ ಆಗಿದ್ದೀನಿ, ನನಗೆ ಹಿಂಗೆಲ್ಲ ಮಾತಾಡಿದ್ದಾರೆ ಅಲ್ವಾ, ಅವ್ರ ಮುಂದೆ ನಾವು ಚೆನ್ನಾಗಿ ಬದುಕಿ ಬಾಳಬೇಕು ಅಂತ ಒಂದು ಚಾಲೆಂಜ್ ಕಟ್ಕೊಂಡು ಬದುಕಿದ್ರೆ ಲೈಫಲ್ಲಿ ನಾವು ತುಂಬಾ ಚೆನ್ನಾಗಿರ್ಬೋದು. ಬಟ್ ಅರೇಂಜ್ ಮ್ಯಾರೇಜ್ ಆದವರೆಲ್ಲ ಏನು ಕೆಟ್ಟವರು ಅಂತ ಹೇಳಲ್ಲ, ಅರೇಂಜ್ ಮ್ಯಾರೇಜ್ ಆದವರು ಕೂಡ ಒಳ್ಳೆಯವರೇ. ಬಟ್ ಅವರಿಗೆ ಎಲ್ಲರೂ ಲವ್ ಮ್ಯಾರೇಜ್ ಆಗಿರೋರ ಥರ ಗಂಡದಿರು ಸಿಗ್ತಾರೆ ಅನ್ನೋ ಸುಳ್ಳು, ಇಲ್ಲ ಹೆಂಡ್ತಿದಿರು ಸಿಗ್ತಾರೆ ಅನ್ನೋ ಸುಳ್ಳು. ಅವ್ರ ಇಷ್ಟಾರ್ಥ ಕಷ್ಟಾರ್ಥವನ್ನು ಯಾವುದನ್ನು ಕೂಡ ನೀಗ್ಸೋಕ್ಕಾಗಲ್ಲ. ಸೊ ಹಾಗಾಗಿ ನಾನು ಬೇರೆಯವ್ರ ಬಗ್ಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ, ನನ್ನ ಬಗ್ಗೆನೇ ನಾನು ಮಾತಾಡ್ತೀನಿ. ನನ್ನ ಪ್ರಕಾರ ಲವ್ ಮ್ಯಾರೇಜು ಬೆಸ್ಟೇ ಒಂದು ದಾರಿಯಲ್ಲಿ ನೋಡಿದ್ರೆ, ಇನ್ನೊಂದು ದಾರಿಯಲ್ಲಿ ನೋಡಿದ್ರೆ ಅರೇಂಜ್ ಮ್ಯಾರೇಜ್ ಕೂಡ ಬೆಸ್ಟೇ. ಸೊ ಹಾಗಾಗಿ ನಾನು ಇವತ್ತು ವ್ಲಾಗ್ನ ನನಗೆ ತಿಳಿದ ಮಟ್ಟಿಗೆ ನಾನು ಹೇಳಿದ್ದೀನಿ. ನಿಮಗೇನಾದರೂ ನನ್ನ ವೀಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ನನ್ನ ಚಾನಲ್ಗೊಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ. ಸಿಗ್ತೀನಿ ನಾಳೆ ಇನ್ಫಾರ್ಮೇಷನ್ ವೀಡಿಯೋದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.